Welcome to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಹೆರಿಗೆ ನಂತರ ನಮ್ಮ ದೇಹದ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹೆರಿಗೆಯ ನಂತರ ಸಣ್ಣ ಆಗಲು ಈ ಪೋಷಕಾಂಶ ಭರಿತ ಪಾನೀಯಗಳನ್ನು ಸೇವಿಸಿ. ಅಂದರೆ ಹೆರಿಗೆಯ ನಂತರ ಹೆಣ್ಮಕ್ಳು ದಪ್ಪ ಆಗ್ಬಿಡ್ತಾರೆ, ಅದಕ್ಕೋಸ್ಕರ ಸಣ್ಣ ಆಗೋದಕ್ಕೋಸ್ಕರ ಏನೇನು ಪಾನೀಯ ಕುಡಿಬೇಕು ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಹಾರ ಪದ್ಧತಿಯಲ್ಲಿನ ಬದಲಾವಣೆಗಳು, ಹೆಚ್ಚಿನ ಒತ್ತಡದ ಮಟ್ಟಗಳು ಮತ್ತು ನಿದ್ರೆ ಕೊರತೆಯಿಂದಾಗಿ ಹೆರಿಗೆ ನಂತರ ತೂಕ ಇಳಿಸಿಕೊಳ್ಳುವುದು ಕಷ್ಟ ಆಗುತ್ತೆ. ಆದರೆ ನಿಮಗೆ ಸಹಾಯ ಮಾಡುವ ಪೋಷಕಾಂಶ ಭರಿತ ಪಾನೀಯಗಳು ಯಾವ್ದ್ಯಾವುದು ಅಂತ ನೋಡೋಣ. ಬೆಚ್ಚಗಿನ ನಿಂಬೆ ನೀರು. ನಿಂಬೆ ನೀರಿನಲ್ಲಿರುವ ವಿಟಮಿನ್ ಸಿ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತೆ ಹಾಗೂ ಅದರಲ್ಲಿರುವ ಪಾಲಿಫಿನಾಲ್ಗಳು ಆಹಾರ ಪ್ರೇರಿತ ಬೊಜ್ಜು ನಿಗ್ರಹಕ್ಕೆ ಪ್ರಯೋಜನಕಾರಿಯಾಗಿರುತ್ತೆ. ಅಂದರೆ ಈ ಬೆಚ್ಚಗಿನ ನೀರಿಗೆ ನಿಂಬೆ ಹಣ್ಣಿನ ರಸನ ಹಾಕ್ಕೊಂಡು ಕುಡಿಯೋದ್ರಿಂದ ಇಷ್ಟೆಲ್ಲ ಉಪಯೋಗಗಳು ಇರುತ್ತೆ. ನೆಕ್ಸ್ಟು ಈ ನಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ, ಅದು ಚಯಾಪಚಯ ಕ್ರಿಯೆ, ನಿಮ್ಮ ಜೀರ್ಣಕ್ರಿಯೆನ ಇದು ಚೆನ್ನಾಗಿ ಮಾಡುತ್ತೆ. ನೆಕ್ಸ್ಟು ಮೆಂತ್ಯ ನೀರು. ಮೆಂತ್ಯ ನೀರು ಹೆರಿಗೆ ನಂತರ ತೂಕ ನಷ್ಟವನ್ನು ವೇಗಗೊಳಿಸಲು ಮತ್ತೊಂದು ಉತ್ತಮ ಪಾನೀಯ ಯಾವುದಪ್ಪ ಅಂತಂದರೆ ಮೆಂತ್ಯ ನೀರು. ಅಲ್ಲದೆ ಈ ಪಾನೀಯವು ಹಾಲುಣಿಸುವ ತಾಯಂದಿರಲ್ಲಿ ಹಾಲುಣಿಸುವಿಕೆಯನ್ನು ಉತ್ತೇಜಿಸುತ್ತೆ. ಅಂತಂದರೆ ಮೆಂತ್ಯ ನೀರು ಕುಡಿಯೋದ್ರಿಂದ ಹೆಣ್ಮಕ್ಕಳಲ್ಲಿ ಹಾಲು ಕುಡಿಸ್ತಾರಲ್ಲ, ಹಾಲು ಉಣಿಸೋದು ಅಂದರೆ ಹಾಲಿನ ಉತ್ಪಾದನೆ ಹೆಣ್ಮಕ್ಕಳಲ್ಲಿ ಜಾಸ್ತಿ ಆಗುತ್ತೆ ಈ ಹೆರಿಗೆ ಟೈಮಲ್ಲಿ. ಅದಕ್ಕೂ ತುಂಬ ಒಳ್ಳೆಯದು. ಮತ್ತು ಗ್ರೀನ್ ಟೀ. ಗ್ರೀನ್ ಟೀ ಕುಡಿಯೋದ್ರಿಂದ ಏನೇನು ಉಪಯೋಗ ಅಂತ ನೋಡೋದಾದರೆ, ಗ್ರೀನ್ ಟೀ ಜೀರಿಗೆ ನೀರು, ಜೀರಿಗೆ ಜೀರ್ಣಕ್ರಿಯೆಯನ್ನು ಸಹಾಯ ಮಾಡುವುದರ ಜೊತೆಗೆ ಉಬ್ಬುವಿಕೆಯನ್ನು ಕಡಿಮೆ ಮಾಡುತ್ತದೆ. ಇದು ನಿಮ್ಮ ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ. ನೆಕ್ಸ್ಟು ಶುಂಠಿ ಅರಿಶಿನ ಚಹಾ. ಹೆರಿಗೆಯ ನಂತರ ತೂಕ ನಷ್ಟದ ವಿಷಯಕ್ಕೆ ಬಂದರೆ ಶುಂಠಿ ಮತ್ತು ಅರಿಶಿನ ಎರಡೂ ಬಹಳ ಭರವಸೆಯನ್ನು ನೀಡುತ್ತದೆ. ಶುಂಠಿಯು ಥರ್ಮೋಜೆನೆಸಿಸ್ ಅನ್ನು ಉತ್ತೇಜಿಸುತ್ತದೆ. ಇದು ಕ್ಯಾಲೋರಿ ಸುಡುವಿಕೆಯನ್ನು ಹೆಚ್ಚಿಸುತ್ತದೆ. ಅಂದರೆ ಶುಂಠಿ ಅರಿಶಿಣ ಚಹಾ ಕೂಡ ನಿಮಗೆ ಸಣ್ಣ ಆಗೋದಕ್ಕೆ ತುಂಬ ಉಪಕಾರಿಯಾಗಿರುತ್ತೆ. ಅಜ್ವೈನ್ ನೀರು. ಈ ನೀರು ಸಾಂಪ್ರದಾಯಿಕ ಪರಿಹಾರವಾಗಿದ್ದು ಇದನ್ನು ಹೆರಿಗೆಯ ನಂತರದ ತೂಕ ನಷ್ಟ ಮತ್ತು ಚೇತರಿಕೆಗೆ ಬೆಂಬಲ ನೀಡಲು ಬಳಸಲಾಗುತ್ತದೆ. ಇದು ಕೂಡ ತುಂಬ ಉಪಯೋಗವಾಗಿದೆ. ನೆಕ್ಸ್ಟು ದಾಲ್ಚಿನ್ನಿ ನೀರು. ಇದು ನಿಮ್ಮ ತೂಕ ಇಳಿಸಿಕೊಳ್ಳೋದಕ್ಕೆ ಸುಲಭವಾಗುವುದಲ್ಲದೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸ್ಥಿರಗೊಳಿಸುತ್ತದೆ ಮತ್ತು ಹಸಿವನ್ನು ಕಡಿಮೆ ಮಾಡುವ ಮೂಲಕ ತೂಕ ಹೆಚ್ಚಾಗುವುದನ್ನು ಕೂಡ ಇದು ತಡೆಯುತ್ತೆ.
ದಾಲ್ಚಿನ್ನಿ ನೀರು ಇದನ್ನು ಕೂಡ ನೀವು ತೂಕ ಇಳಿಸ್ಕೊಳ್ಳೋಕ್ಕೆ, ಅಂದರೆ ಹೆರಿಗೆ ನಂತರ ತೂಕ ಇಳಿಸ್ಕೊಳ್ಳೋಕ್ಕೆ ಯೂಸ್ ಮಾಡ್ಬೋದು. ನೆಕ್ಸ್ಟು ಎಳನೀರು. ಎಳನೀರು ಎಲೆಕ್ಟ್ರೋಲೈಟ್ಗಳಿಂದ ಸಮೃದ್ಧವಾಗಿದೆ ಮತ್ತು ನಿಮ್ಮನ್ನು ಹೈಡ್ರೀಕರಿಸದಂತೆ ಇರಿಸಿಕೊಳ್ಳಲು ಸಹಾಯವನ್ನು ಮಾಡುತ್ತದೆ. ಇದು ಪ್ರತಿಯಾಗಿ ಹೊಟ್ಟೆ ಉಬ್ಬುವುದನ್ನು ತಡೆಯುತ್ತದೆ. ಎಳನೀರು ಕೂಡ ಹೆರಿಗೆ ನಂತರ ತೂಕ ಇಳಿಸ್ಕೊಳ್ಳೋಕ್ಕೆ ತುಂಬ ಉಪಯೋಗವಾದಂತಹ ಒಂದು ಪಾನೀಯ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಹೆರಿಗೆ ನಂತರ ತಗೋಬೋದು.